Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಗಾಯತ್ರಿ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನೋ ಅಂತ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಯಾರಿಗೆ ಯಾವ ರೀತಿ ಕಷ್ಟ ಇರುತ್ತೆ ಅಂತ ಗೊತ್ತಿಲ್ಲ, ಖಂಡಿತವಾಗ್ಲೂ ಈ ವಿಡಿಯೋನ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ನೋಡಿ, ಇವಾಗ ಧನುರ್ಮಾಸ ಆಗಿದೆ. ಧನುರ್ಮಾಸದ ಪೂಜೆಯನ್ನು ಎಷ್ಟು ದಿನಗಳ ಕಾಲ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು ಅಂತೇಳಿ ತುಂಬ ಜನ ಕೇಳಿದ್ರಿ, ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಧನುರ್ಮಾಸದ ಪೂಜೆಯನ್ನು ನಾನು 3 ದಿನಗಳ ಕಾಲ ಮಾಡ್ತಾಯಿದ್ದೀನಿ. ಶುಕ್ರವಾರದಂದು ಪ್ರಾರಂಭ ಮಾಡಿದ್ದೀವಿ. ಶುಕ್ರವಾರ, ಶನಿವಾರ, ಭಾನುವಾರ 3 ದಿನದಂದು ಮಾಡ್ತಾಯಿದ್ದೀನಿ. ನೋಡಿ, ಮೊದಲನೇ ದಿವಸ ನಾನು ಯಾವ ರೀತಿಯಾಗಿ ಸಿದ್ಧತೆಯನ್ನು ಮನೇಲಿ ಮಾಡ್ಕೊಂಡಿದ್ದೆ ಅನ್ನೋದನ್ನು ಸಹ ನಿಮ್ಮ ಜೊತೆಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಒಂದು ಗುರುವಾರ ದಿವಸನೇ ಎಲ್ಲ ಪೂಜಾ ಸಾಮಗ್ರಿಗಳನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಶುಕ್ರವಾರ ಬೆಳಗ್ಗೆನೇ ನಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ತುಂಬ ಸರಳ ಆಗುತ್ತೆ ಅಂಥೇಳಿ ಬೆಳಗ್ಗೆ ಎದ್ದು ಬೊಟ್ಟು ಗಿಟ್ಟು ಎಲ್ಲ ನಾನು ಹಚ್ಚಿನೇ ಇಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ತಲೆಗೆ ಸ್ನಾನವನ್ನು ಮಾಡಿಕೊಂಡು ಮನೆಯೆಲ್ಲ ಒರೆಸಿ ಆಚೆ ಕಡೆ ತುಳಸಿ ಗಿಡವನ್ನು ಸಹ ಪೂಜೆಯನ್ನು ಮಾಡಿಕೊಂಡು ಹೊಸಲು ಪೂಜೆ ಮಾಡಿಕೊಂಡು ಹೊಸಲು ಪೂಜೆನ ಹತ್ರ ಬಾಗಿಲ ಹತ್ರಕ್ಕೆ ಆ ಕಡೆ ಈ ಕಡೆಗೆ 2 ಮಣ್ಣಿನ ಹಣತೆಯನ್ನು ಹಚ್ಕೊಂಡು ಮತ್ತು ತುಳಸಿ ಗಿಡದ ಹತ್ರಕ್ಕೂ ದೀಪವನ್ನು ಹಚ್ಕೊಂಡು ಮನೆಯಲ್ಲಿ ಎಲ್ಲ ದೇವರುಗಳಿಗೂ ಹೂವು ಹಾಕಿ ಅಲಂಕಾರವನ್ನು ಸರಳವಾಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಈ ರೀತಿಯಾಗಿ ದೀಪ ಹಚ್ಕೊಂಡಿದ್ದೀನಿ. ಇದು ದೇವಸ್ಥಾನಕ್ಕೆ ಹೋಗೋದಕ್ಕೆ 2 ಮಣ್ಣಿನ ಹಣತೆಯನ್ನು ತೆಗೆದುಕೊಂಡಿದ್ದೀನಿ. ನೈವೇದ್ಯಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಪಪ್ಪನ್ನು ತೆಗೆದುಕೊಂಡಿದ್ದೀನಿ. ಅಲ್ಲಿ ದೇವಸ್ಥಾನಕ್ಕೆ 3 ದಿನಗಳ ಕಾಲಕ್ಕೂ ನಾನು ದೀಪ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ಫಸ್ಟ್ ಮಾತ್ರ 2 ದೀಪವನ್ನು ತೆಗೆದುಕೊಂಡು ಹೋಗಿದ್ದೆ. ಸ್ವಲ್ಪ ಹೂವು, ಸ್ವಲ್ಪ ಗೆಜ್ಜೆ ವಸ್ತು ಮತ್ತು ಎಣ್ಣೆ, ಕಡ್ಡಿ ಕರ್ಪೂರ, ತೆಂಗಿನಕಾಯಿ. ಫಸ್ಟ್ ದಿವಸ ಪೂಜೆಗೆ ಈ ರೀತಿಯಾಗಿ ತೆಗೆದುಕೊಂಡು ಹೋಗಿದ್ದೆ. ನೈವೇದ್ಯಕ್ಕೆ ಕಡಲೆಪಪ್ಪು ಮತ್ತು ಸಕ್ಕರೆಯನ್ನು ತೆಗೆದುಕೊಂಡು ಹೋಗಿದ್ದೆ ಫಸ್ಟ್ ದಿವಸ. ನೆಕ್ಸ್ಟ್ ದಿವಸ ಸ್ವಲ್ಪ ಎಳ್ಳು, ಸಕ್ಕರೆ, ಪಪ್ಪು ಮೂರನ್ನು ಮಿಕ್ಸಿ ಮಾಡಿ ಎರಡನೇ ದಿವಸದ ನೈವೇದ್ಯಕ್ಕೆ ತೆಗೆದುಕೊಂಡು ಹೋಗಿದ್ದೆ. ಲಾಸ್ಟ್ ದಿವಸ ಕಡಲೆಕಾಳು, ಸ್ವಲ್ಪ ಬೆಲ್ಲ, ಈ ಎಲೆ ಅಡಿಕೆ ಜೊತೆಗೆ ಇದನ್ನೇ ನೈವೇದ್ಯಕ್ಕೆ ಇಟ್ಕೊಂಡೆ. ಫಸ್ಟ್ ದೀಪವನ್ನು ಎತ್ಕೊಂಡು ಹೋಗಿದ್ವಲ್ಲ, ಅದಕ್ಕೆ ಎಣ್ಣೆ ಹಾಕಿ ಹಚ್ಕೊಳ್ಳೋ ಅಂಥದ್ದು. ನಮ್ಮ ದೀಪ ಇಲ್ಲಾಂದರೂ ಸಹ ಅಲ್ಲೇ ದೀಪಗಳು ಇರುತ್ತಲ್ಲ, ಆ ರೀತಿಯಾಗಿ ನಾನು ಮಾಡಿಕೊಂಡೆ. ಇವತ್ತಿಗೆ ಒಂದು ನವಗ್ರಹ ಪೂಜೆಯನ್ನು ಮಾಡೋದಕ್ಕೆ ದೇವಸ್ಥಾನದಲ್ಲೇ ಕೊಟ್ಟಿರೋ ಅಂಥದ್ದು. ದೇವಸ್ಥಾನದಲ್ಲಿನೇ ಅವರೇ ಪೂಜೆಯನ್ನು ನವಗ್ರಹ, ನಾವು ಈ ಥರ ಈ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡಿದ್ದೀವಿ. ನವಗ್ರಹ ಪೂಜೆ ಮಾಡಿ ಅಂದರೆ ಅವರೇ ಕೂಡ ಪೂಜೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ನೋಡಿ, ಒಂದು 11 ಗಂಟೆ, ಒಂದು 11 ಗಂಟೆ 10:30 ಸಮಯದಲ್ಲಿ ನಾವು ಇಲ್ಲಿ ಭಾನುವಾರ ದಿವಸನೇ ಪೂಜೆಯನ್ನು ಮುಗಿಸ್ಬಿಟ್ಟು ಇಲ್ಲಿ ಮನೆ ಹತ್ತಿರದಲ್ಲಿ ಕಾಲಭೈರೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ನೋಡಿ ಕಾಲಭೈರೇಶ್ವರ ದೇವಸ್ಥಾನದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಯಾವ ರೀತಿಯಾಗಿ ದೀಪವನ್ನು ಹಚ್ಚುತ್ತಾ ಇದ್ದಾರೆ ಅಂತೇಳಿ.
ಕುಂಬಳಕಾಯಿ ದೀಪವನ್ನು ಇಲ್ಲಿ ಒಬ್ಬರು ಗಂಡ್ಮಕ್ಳು ಹಚ್ಚುತ್ತಾ ಇದ್ದಾರೆ. ಹೆಣ್ಮಗಳು ಬಂದು ಇಲ್ಲಿ ಒಂದು ತೆಂಗಿನಕಾಯಿಯ ದೀಪವನ್ನು ಹಚ್ತಾ ಇದ್ದಾರೆ. ಅಲ್ಲೇ ವರಾಹಿ ಅಮ್ಮನ ದೇವಸ್ಥಾನ ಕೂಡ ಇರುವಂಥದ್ದು. ವರಾಹಿ ಅಮ್ಮಂದು ಬೀಗ ಹಾಕ್ಬಿಟ್ಟಿದ್ರು. ಭಾನುವಾರ ಆಗಿರೋದು ಏನೋ ಗೊತ್ತಿಲ್ಲ, ಅದು ಬೀಗ ಹಾಕಿದ್ರು ಅಲ್ಲಿ. ಯಾಕಂದರೆ ಓಂ ಶಕ್ತಿಯ ಇರುಮುಡಿ ಕೂಡ ಕಟ್ತಾಯಿದ್ರು, ಹಾಗಾಗಿ ಇದು ಬೀಗ ಹಾಕಿದ್ರು. ಇದು ಹಳೆ ವಿಡಿಯೋನ ನಾನಿಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಅಮ್ಮನವ್ರಿಗೆ ಮತ್ತು ಹಳದಿ ಮತ್ತು ಕೆಂಪು ಬಣ್ಣದ ಸೀರೆಯನ್ನು ಉಡಿಸಿದ್ರು. ಜಾಸ್ತಿ ಅರಿಶಿನ ಕುಂಕುಮದ ಅಲಂಕಾರವನ್ನು ಮಾಡಿದರು. ಬೀಗ ಹಾಕಿರೋದ್ರಿಂದ ಅಲ್ಲಿ ತೆಕ್ಕೊಳ್ಳೋದಕ್ಕೆ ನನಗೆ ಸಾಧ್ಯ ಆಗಿಲ್ಲ, ಹಾಗಾಗಿ ಇದನ್ನೇ ತೋರಿಸ್ತಾ ಇದ್ದೀನಿ. ಭಾನುವಾರ ಕೂಡ ನೋಡಿ, ಮೊದಲಿಗೆ ನಾವು ಧನುರ್ಮಾಸದ ಪೂಜೆಯನ್ನು ಮಾಡುವಾಗ ಗಣೇಶನಿಗೂ ಕೂಡ ಪೂಜೆಯನ್ನು ಮಾಡಿ ಗಣೇಶನಿಗೂ ನಾವು ಎತ್ಕೊಂಡಿರುವಂಥ ಹೂವನ್ನೆಲ್ಲ ಇಡಿಸ್ಬೇಕು. ಇಲ್ಲೇ ನೋಡಿ, ಇದು ಬೇವಿನ ಮರ. ಬೇವಿನ ಮರಕ್ಕೂ ಕೂಡ ನಾವು ಒಂದು ದೀಪವನ್ನು ಹಚ್ಚಿ ಅರಿಶಿನ ಕುಂಕುಮವನ್ನು ಕೂಡ ಇಲ್ಲಿ ಹಚ್ಕೊಂಡಿರುವಂಥದ್ದು. ಮತ್ತು ಇಲ್ಲಿ ಅರಳಿ ಮರ ಕೂಡ ಇದೆ, ಎಲ್ಲಕ್ಕೂ. ಮತ್ತು ಫಸ್ಟ್ ದಿವಸ ನೀವು ಹಾಲನ್ನು ಕೂಡ ನಾಗರಕಟ್ಟೆ ಕೂಡ ಇರೋದ್ರಿಂದ ಹಾಲನ್ನು ಕೂಡ ನಾಗರಕಟ್ಟೆಗೂ ಹಾಕಿರುವಂಥದ್ದು. ಏನಂದರೆ ನಮ್ಮ ಮನೇಲಿ ಬಳಸೋವಂಥ ಹಾಲನ್ನ ಫಸ್ಟು ನಾವು ಯೂಸ್ ಮಾಡಿರಬಾರ್ದು. ಅದನ್ನೇ ಒಂದು ಬಾಟ್ಲಲ್ಲಿ ಹಾಲನ್ನ ಹಾಕ್ಕೊಂಡು ಮತ್ತು ನೀರು, ಅರಿಶಿನ ಕುಂಕುಮ ಎಲ್ಲನೂ ಸ್ವಲ್ಪ ಜಾಸ್ತಿ ಎತ್ಕೊಂಡೋದ್ರೆ ಎಲ್ಲ ದೇವ್ರಿಗೂ ಕೂಡ ಆಗುತ್ತೆ. ಹಾಗಾಗಿ ನಾವು 3 ದಿನ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡು ಕಡೆ ದಿವಸ ಭಾನುವಾರ ದಿವಸ ನವಗ್ರಹ ಪೂಜೆಯನ್ನು ಮಾಡ್ಕೊಂಡಿದ್ದಾಯಿತು. ನಾವು ಎಷ್ಟು ದಿನ, 3 ದಿನ, 5 ದಿನ, 9 ದಿನ ನಮ್ಮ ಕೈನಲ್ಲಿ ಎಷ್ಟು ಸಾಧ್ಯ ಇದೆ. ನಮ್ಮ ಮನೆಯಲ್ಲಿ ನನಗೆ ಚಿಕ್ಕ ಮಗ ಇರೋದ್ರಿಂದ ಇವಾಗ ಕ್ರಿಸ್ಮಸ್ ಲೀವ್ ಕೂಡ ಇತ್ತು ಮನೇಲೆಲ್ರಿಗೂ 3 ದಿವಸಗಳ ಕಾಲ. ಹಾಗಾಗಿ ನಾನು ಈ 3 ದಿನದಲ್ಲಿ ನನ್ನ ಪೂಜೆಯನ್ನು ನಾನು ಮುಗಿಸ್ಕೊಂಡೆ. ಚಿಕ್ಕ ಮಗ ಇರೋದ್ರಿಂದ ಅವನ್ನ ನೋಡ್ಕೊಳೋದಕ್ಕೆ ಯಾರ ಕೈಯಲ್ಲೂ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ 3 ದಿವಸ ಮಾತ್ರನೇ ಮಾಡ್ಕೊಂಡಿದ್ದೀನಿ. ನಿಮ್ಮ ಕೈಲಲ್ಲಿ ನೋಡಿ ಯಾವ ರೀತಿಯಾಗಿ ಶಕ್ತಿ ಇರುತ್ತೋ ಆ ರೀತಿಯಾಗಿ ನೀವು ಈ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡ್ಕೊಳ್ಳಿ. ಧನುರ್ಮಾಸದ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ಫಲಗಳು ಸಿಗುತ್ತೆ ಅನ್ನೋದನ್ನು ಕೂಡ ತುಂಬ ಜನ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಇಲ್ಲೇ ನೋಡಿ, ಇದೇ ರೀತಿಯಲ್ಲಿ ನಾಗರಕ್ಕೆ ಕಟ್ಟೆಗೆ ಹಾಲನ್ನು ಕೂಡ ಹಾಕಿರೋ ಅಂಥದ್ದು. ಬನ್ನಿ ಇವಾಗ ವಾರಾಹಿ ಅಮ್ಮನ ಈ ಒಂದು ಗಾಯತ್ರಿ ಮಂತ್ರವನ್ನು ಹೇಳೋದ್ರಿಂದ ನಿಮ್ಗೇನೆಲ್ಲ ಒಂದು ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ಸರ್ವ ಕಷ್ಟಕ್ಕೂ ಕೂಡ ಒಂದು ಪರಿಹಾರ ಕೊಡುವಂಥ ಒಂದು ಮಂತ್ರ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾನು ಬೆಳಗ್ಗೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಅಷ್ಟೊತ್ತಿಗೆ ನಾನು ಇವಾಗ ನಮ್ಮದು ಮಂತ್ಲಿ ಸೈಕಲ್ ಅನ್ನೋವಂಥದ್ದು ಬಂತು. ಹಾಗಾಗಿ ಈ ಮಂತ್ರದ ಉಚ್ಚಾರಣೆ ನಾನು ಮಾಡೋ ಹಾಗಿಲ್ಲ. ಹಾಗಾಗಿ ನೋಡಿ, ನಂದು ಧನುರ್ಮಾಸದ ಪೂಜೆ ಕೂಡ ಆಯಿತು, ಎಲ್ಲ ಆಯಿತು. ಬಟ್ ಇವಾಗ ನಾನು ವೀಡಿಯೋ ಮಾಡ್ಕೊಳ್ಬೇಕು ಅನ್ನೋ ಟೈಮ್ಗೆ ಈ ರೀತಿಯಾಗಿ ಆಯಿತು. ಹಾಗಾಗಿ ನಾನು ಮಂತ್ರದ ಉಚ್ಚಾರಣೆಯನ್ನೇನು ನಾನು ಮಾಡ್ತಾಯಿಲ್ಲ. ಸ್ಕ್ರೀನ್ ಮೇಲೆ ಹಾಕಿದ್ದು ನೋಡಿ, ಇದೇ ಮಂತ್ರವನ್ನು ನೀವು ಹೇಳ್ಕೊಳ್ಳೋ ಅಂಥದ್ದು. ಎಷ್ಟು ಬಾರಿ ಹೇಳ್ಕೊಳ್ಬೇಕು ಅಂತಂದರೆ ನೀವು ಒಂದು 11 ಬಾರಿ ಹೇಳ್ಕೊಳ್ಳಿ. ನಿಮ್ದು ಯಾವುದೇ ಒಂದು ಕಷ್ಟ ಇದ್ರೂ ಕೂಡ ನೀವು ಉಚ್ಚಾರಣೆಯನ್ನು ಮಾಡಬಹುದು. ಹೆಣ್ಮಕ್ಳಾಗಿದ್ದರೆ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ನೀವು ಫೋನಲ್ಲಿ ರೆಕಾರ್ಡ್ ಮಾಡಿಸ್ಕೊಂಡು ನೀವು ಪ್ರತಿನಿತ್ಯ ಕೇಳಿಸ್ಕೊಳ್ಬಹುದು. ನಮ್ಮ ಮನೆಯಲ್ಲಿ ಹುಡುಗರು ಹೇಳ್ಕೊತಾರೆ, ನಾನು ಅವರ ಜೊತೆಗೇ ಕೇಳಿಸ್ಕೊಡ್ತೀನಿ. ಆದರೆ ನಾನು ಈ ಒಂದು ಸಂದರ್ಭದಲ್ಲಿ ಉಚ್ಚಾರಣೆಯನ್ನು ಮಾಡೋ ಹಾಗಿಲ್ಲ. ಹಾಗಾಗಿ ನಿಮಗೆ ಸ್ಕ್ರೀನ್ ಮೇಲೆ ಹೇಳಿರುವಂಥ ಈ ಒಂದು ಬರೆದು ಹಾಕಿದ್ದೀನಿ. ಬೇಕಾದರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಬಹುದು, ಬೇಕಾದರೆ ವಿಡಿಯೋ ಕೂಡ ಅದನ್ನು ನೀವು ಬರೆದಿಟ್ಕೊಳ್ಬಹುದು. ನೀವು ಇದನ್ನು 11 ಬಾರಿ ಹೇಳಿದರೆ ಸಾಕಾಗುತ್ತೆ. ಸರ್ವ ಕಷ್ಟಕ್ಕೂ ಕೂಡ ಈ ಒಂದು ವಾರಾಹಿ ಗಾಯತ್ರಿ ಮಂತ್ರ ಕೂಡ ಆಗುತ್ತೆ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ.